ಕಳೆದ ಕೆಲ ದಿನಗಳಿಂದ ಪೊಲೀಸರು ಹೆಲ್ಮೆಟ್ ಕಾರ್ಯಾಚರಣೆ ನಡೆಸಿ 10,000ಕ್ಕೂ ಹೆಚ್ಚು ಅರ್ಧ ಹಾಗೂ ಐಎಸ್ಐ ಮಾರ್ಕ್ ಇಲ್ಲದ ಹೆಲ್ಮೆಟ್ಗಳನ್ನು ವಶಪಡಿಸಿಕೊಂಡಿದ್ದರು. ಇದೀಗ ಆ ಹೆಲ್ಮೆಟ್ಗಳು ದುರುಪಯೋಗ ಆಗಬಾರದೆಂದು ವಶಪಡಿಸಿಕೊಂಡ ಹೆಲ್ಮೆಟ್ಗಳನ್ನು ಬುಲ್ಡೋಸರ್ ಬಳಸಿ ನಾಶಪಡಿಸಿದರು. ಹಾಗಿದ್ದರೆ ಹೆಲ್ಮೆಟ್ ನಾಶಪಡಿಸಿದ್ದು ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಬುಲ್ಡೋಸರ್ ಬಳಸಿ ಅರ್ಧ ಹೆಲ್ಮೆಟ್ ನಾಶಪಡಿಸಿದ ಪೊಲೀಸರು. davanagere ನಗರದ ಎಸ್ಪಿ ಕಚೇರಿ ಮುಂಭಾಗ ಹೆಲ್ಮೆಟ್ ನಾಶ. ಹೆಲ್ಮೆಟ್ ಸೈಲೆನ್ಸರ್ ನಾಶಪಡಿಸುವುದನ್ನು ನೋಡಲು ಕಿಕ್ಕಿರಿದ ಜನರು. ರಸ್ತೆ ಮೇಲೆ ಹರಡಿರುವ ಸಾವಿರಾರು ಹೆಲ್ಮೆಟ್ಗಳು. ಬುಲ್ಡೋಸರ್ ಮೂಲಕ ಅರ್ಧ ಹೆಲ್ಮೆಟ್ ಸೈಲೆನ್ಸರ್ಗಳನ್ನು ನಾಶಪಡಿಸುತ್ತಿರುವ ಪೊಲೀಸರು. ಹೆಲ್ಮೆಟ್ ನಾಶ ಮಾಡುವುದನ್ನು ನೋಡಲು ಕಿಕ್ಕಿರಿದು ಸೇರಿರುವ ಜನರು. ಈ ದೃಶ್ಯ ಕಂಡು ಬಂದಿದ್ದು davanagere ನಗರದ ಎಸ್ಪಿ ಕಚೇರಿ ಮುಂಭಾಗ. ಹೌದು, ಕಳೆದೊಂದು ತಿಂಗಳಿನಿಂದ davanagere ಉತ್ತರ ಮತ್ತು ದಕ್ಷಿಣ ಸಂಚಾರಿ ಠಾಣೆ ಪೊಲೀಸರು ಅರ್ಧ ಹೆಲ್ಮೆಟ್ ಹಾಗೂ ಐಎಸ್ಐ ಮಾರ್ಕ್ ಇಲ್ಲದ ಹೆಲ್ಮೆಟ್ಗಳ ಕಾರ್ಯಾಚರಣೆ ನಡೆಸಿ ಸುಮಾರು 10,000ಕ್ಕೂ ಹೆಚ್ಚು ಹೆಲ್ಮೆಟ್ಗಳನ್ನು ವಶಪಡಿಸಿಕೊಂಡಿದ್ದರು. ಜನರು ಫುಲ್ ಹೆಲ್ಮೆಟ್ ಧರಿಸಬೇಕೆಂದು ಹೆಲ್ಮೆಟ್ ಕಾರ್ಯಾಚರಣೆ ನಡೆಸಿದ ಪೊಲೀಸರು ದಂಡ ಹಾಕದೆ ಜನರಲ್ಲಿ ಜಾಗೃತಿ ಮೂಡಿಸಿದ್ದರು. ಇದೀಗ ಹೆಲ್ಮೆಟ್ಗಳನ್ನ ಬುಲ್ಡೋಸರ್ ಬಳಸಿ ನಾಶ ಮಾಡಲಾಯಿತು. ಹೆಲ್ಮೆಟ್ ಜೊತೆಗೆ 50ಕ್ಕೂ ಹೆಚ್ಚು ಬೈಕ್ ಸೈಲೆನ್ಸರ್ಗಳನ್ನ ವಶಪಡಿಸಿಕೊಂಡಿದ್ದು ಅವುಗಳನ್ನ ನಾಶ ಮಾಡಲಾಯಿತು. ಹೆಲ್ಮೆಟ್ ನಾಶಪಡಿಸುವುದನ್ನ ನೋಡಲು ಜನರು ಕಿಕ್ಕಿರಿದು ಸೇರಿದ್ದರು.
ಲಾಸ್ಟ್ 2 ಮಂತ್ಸಿಂದ ಒಂದು ಡ್ರೈವ್ ಮಾಡಿದ್ವಿ. ಹಾಫ್ ಹೆಲ್ಮೆಟ್ ಸುರಕ್ಷಿತ ಅಲ್ಲ, ಹಾಕೊಳ್ಬಾರ್ದು ಅಂತ ಹೇಳ್ಬಿಟ್ಟು ಸುಮಾರು ಒಂದು 10,000ದಷ್ಟು ಹಾಫ್ ಹೆಲ್ಮೆಟನ್ನು ಸೀಸ್ ಮಾಡಿದ್ವಿ davanagere ಸಿಟಿ ಟ್ರಾಫಿಕ್ ಪೊಲೀಸರು. ಸೊ ಅದನ್ನು ಈ ದಿವಸ ಅದ್ರ ಜೊತೆಗೆ ಶ್ರಿಲ್ ಆರನ್ ಸುಮಾರು ಒಂದು 100 ಶ್ರಿಲ್ ಆರನ್ಸು ಸುಮಾರು 10,000ದಷ್ಟು ಹಾಫ್ ಹೆಲ್ಮೆಟನ್ನು ನಾವು ನಾಶಗೊಳಿಸಿದ್ದೇವೆ. ಈಗಾಗಲೇ DC sir ಹೇಳ್ದಂಗೆ ಅದು ಯಾವುದೇ ರೀತಿಯಾಗಿ ಮಿಸ್ಯೂಸ್ ಆಗಬಾರ್ದು ಅಂತ. ಮೆಜಾರಿಟಿ ಆಫ್ the two ವೀಲರ್ಸ್ದು accident ಏನಾಗ್ತದೆ, ಫ್ಯಾಟಲ್ ಇರಲಿ ನಾನ್ ಫ್ಯಾಟಲ್ ಇರಲಿ, ಅವರು ಹೆಲ್ಮೆಟನ್ನು ಹಾಕದೇ ಇರೋದು ಅಥವಾ ಹಾಕಿದರೆ ಕೂಡ ಸರಿಯಾಗಿ ISI standard ಇರುವಂತಹ ಹೆಲ್ಮೆಟ್ನ ಹಾಕದೇ ಇರೋದು, ಫುಲ್ ಹೆಲ್ಮೆಟ್ ಹಾಕದೇ ಇರೋದು, ಸ್ಟ್ರಿಪ್ ಹಾಕದೇ ಇರೋದು ಕಾರಣ ಆಗಿರ್ತದೆ. ಆ ಒಂದು ನಿಟ್ಟಿನಲ್ಲಿ ಒಂದು ಅವೇರ್ನೆಸ್ಸು ಮತ್ತು ಒಂದು ಡ್ರೈವ್ ಎರಡೂ ಕೂಡ ಮಾಡುವ ಹಾಗೆ ಇದು ಒಂದು ಮಾಡಿದ್ದೇವೆ. ಇದಾದಮೇಲೆ ನಾವು ತುಂಬ ಬದಲಾವಣೆಯನ್ನು ನೋಡ್ತಾ ಇದ್ದೇವೆ. ತುಂಬ ಜನ ಈಗ ಫುಲ್ ಹೆಲ್ಮೆಟನ್ನು ಹಾಕ್ಕೊಂಡು ಓಡಾಡ್ತಾ ಇದ್ದಾರೆ. ಇನ್ನು ಉಳಿದಿದ್ದು ಏನು ಪರ್ಸೆಂಟೇಜ್ ಇದೆ ಅದನ್ನು ಕೂಡ ನಾವು ಇನ್ನು ಮುಂದೆ ಎನ್ಫೋರ್ಸ್ಮೆಂಟ್ ಮಾಡಿ ಕೇಸಸನ್ನು ದಾಖಲಿಸುವ ನಿಟ್ಟಿನಲ್ಲಿ ಯೋಚನೆ ಮಾಡಿದ್ದೇವೆ. ಅದನ್ನು ಈಗಾಗಲೇ ಮಾಡ್ತಾ ಇದ್ದಾರೆ.
ಪೊಲೀಸರು ಅರ್ಧ ಹೆಲ್ಮೆಟ್ ವಿರುದ್ಧ ಕಾರ್ಯಾಚರಣೆ ನಡೆಸಿ ಅವುಗಳನ್ನ ನಾಶಪಡಿಸಿದರು. ಇಷ್ಟಿದ್ದರೂ ಕೂಡ ಅರ್ಧ ಹೆಲ್ಮೆಟ್ ಹಾಕಿಕೊಂಡು ಬೈಕ್ ಸವಾರರು ಓಡಾಡುತ್ತಿದ್ದಾರೆ. ಅರ್ಧ ಹೆಲ್ಮೆಟ್ ಹಾಗೂ ಕರ್ಕಶ ಸೈಲೆನ್ಸರ್ಗಳನ್ನು ಬಳಸಿದರೆ ದಂಡ ಫಿಕ್ಸ್ ಎಂದು ಎಸ್ಪಿ ಎಚ್ಚರಿಕೆ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಐಎಸ್ಐ ಮಾರ್ಕ್ ಇರುವ ಪೂರ್ಣ ಪ್ರಮಾಣದ ಹೆಲ್ಮೆಟ್ ಮಾತ್ರ ಬಳಸಬೇಕು. ಈ ಬಗ್ಗೆ ಸಂಚಾರಿ ಪೊಲೀಸರು ನಿರಂತರವಾಗಿ ತಪಾಸಣೆ ನಡೆಸಲಿದ್ದು, ನಿಯಮ ಉಲ್ಲಂಘಿಸಿದರೆ ಕಠಿಣ ಕ್ರಮ ಕೈಗೊಳ್ಳುವ ಎಚ್ಚರಿಕೆಯನ್ನು ನೀಡಿದ್ದಾರೆ.
ಸುಮಾರು 10,000 ಹೆಲ್ಮೆಟ್ಗಳನ್ನು ಇವತ್ತು ನಾವು ನಾಶಪಡಿಸಿದ್ದೇವೆ. ಅವು ISI mark ಇಲ್ಲ, ಸುರಕ್ಷಿತವಾಗಿಲ್ಲ. ಅವು ಹೆಲ್ಮೆಟ್ ಹಾಕ್ಕೊಂಡ್ರು ಒಂದೇ, ಹಾಕ್ಕೊಳ್ಳಿಲ್ಲ ಅಂದ್ರೂ ಒಂದೇ. ನಾವು ಕೆಳಗಡೆ ಬಿದ್ದರೆ ಯಾವುದೇ ರೀತಿಯಲ್ಲಿ ನಮ್ಮ ತಲೆಯನ್ನು ಅದು ರಕ್ಷಣೆ ಮಾಡೋದಿಲ್ಲ. ಹಾಗಾಗಿ ಜನ ತಪ್ಪು ಭಾವನೆ ಇರ್ತದೆ. ಪೊಲೀಸ್ನವರು ತೆಗೆದುಕೊಂಡು ಹೋದಾದಮೇಲೆ ಅಥವಾ ನಮ್ಮ ಪಬ್ಲಿಕ್ ಆಫೀಸ್ಗಳು ತೆಗೆದುಕೊಂಡಾದಮೇಲೆ ಅದನ್ನು ನಾವು ಮತ್ತೆ ಮರು ನಾವೇ ಯೂಸ್ ಮಾಡ್ತೇವೆ ಅಥವಾ ಮಾರಾಟ ಮಾಡ್ಕೊಳ್ತಾರೆ ಅಂತಕ್ಕಂಥ ಅಪಸ್ವರಗಳು ಕೂಡ ನಮ್ಮ ಕಿವಿಗೆ ಬಿದ್ದಿದ್ವು. ಆ ನಿಟ್ಟಿನಲ್ಲಿ ತಮ್ಮ ಮುಖೇನ ಮತ್ತು ಎಲ್ಲ ಸಾರ್ವಜನಿಕರ ಸಮ್ಮುಖದಲ್ಲಿ ಇವತ್ತು SP ಅವರು, ನಮ್ಮ ಇಡೀ ಪೊಲೀಸ್ ಇಲಾಖೆ ಅವುಗಳನ್ನು ನಾಶಪಡಿಸೋದನ್ನು ತಮ್ಮ ಮುಂದೆ ತಾವು ನೋಡಿದಿರಿ. ಇದನ್ನು ಮುಂದಿನ ದಿನಗಳನ್ನು ನಾವು ಮುಂದುವರಿಸ್ತೇವೆ. ಈ ರೋಡ್ ಸೇಫ್ಟಿ ಮೀಟಿಂಗ್ ದಿನವೇ ಅದನ್ನು ಯಾಕೆ ಮಾಡಿದ್ವಿ ಅಂತ ಹೇಳಿದ್ರೆ, ಒಂದು ಜನರಿಗೆ, ಸಾರ್ವಜನಿಕರಿಗೆ ಒಂದು ಮೆಸೇಜ್ ಹೋಗಬೇಕು ಅನ್ನೋ ದೃಷ್ಟಿಯಿಂದ ನಾವು ಮಾಡಿದ್ದೇವೆ. ಇದು ನಾವು ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ನಮಗೆ ನಮ್ಮ ಜನ ಬಹಳ ಮುಖ್ಯ, ಬಹಳ ಮುಖ್ಯ. ಅವರು ಸುರಕ್ಷಿತವಾಗಿರಬೇಕು, ಅವರು ಚೆನ್ನಾಗಿರಬೇಕು. ಆ ದೃಷ್ಟಿಯಿಂದ ನಾವು ಈ ಕ್ರಮಗಳನ್ನು ಕೈಗೊಳ್ತಾ ಇದ್ದೀವಿ ಹೊರತು ಬೇರೆ ಯಾವುದೇ ದೃಷ್ಟಿ ಇಲ್ಲ. ನಾವು ದಂಡ ಹೆಚ್ಚಿಗೆ ಹಾಕಬೇಕು, ದಂಡದಿಂದ ನಾವು ಅವ್ರನ್ನ ದಂಡಿಸ್ಬೇಕು ಅಂತಕ್ಕಂಥ ಇಚ್ಛೆ ಇಲ್ಲ. ಸರ್ಕಾರಕ್ಕೆ ಆ ದಂಡದಿಂದ ಸರ್ಕಾರ ಆದಾಯ ಗಳಿಸ್ಬೇಕು ಅನ್ನೋ ಇಚ್ಛೆನೂ ಕೂಡ ನಮಗಿಲ್ಲ. ಜನ ಸುರಕ್ಷಿತವಾಗಿರಬೇಕು, ಚೆನ್ನಾಗಿರಬೇಕು, ಆರೋಗ್ಯವಂತರಾಗಿರಬೇಕು ಅನ್ನೋದು ಒಂದೇ ದೃಷ್ಟಿಯಿಂದ ನಾವು ಈ ಎಲ್ಲ ಕಾರ್ಯಗಳನ್ನು ನಾವು ಮಾಡ್ತಾ ಇದ್ದೀವಿ.
ಒಟ್ಟಿನಲ್ಲಿ ಪೊಲೀಸರು ವಶಪಡಿಸಿಕೊಂಡಿದ್ದ ಅರ್ಧ ಹೆಲ್ಮೆಟ್ಗಳಿಗೆ ಮುಕ್ತಿ ನೀಡಿದ್ದು, ಇನ್ನಾದರೂ ಜನರು ಅರ್ಧ ಹೆಲ್ಮೆಟ್ ಧರಿಸದೆ ಫುಲ್ ಹೆಲ್ಮೆಟ್ ಧರಿಸುವಂತೆ ಪೊಲೀಸರು ಮನವಿ ಮಾಡಿದ್ದಾರೆ.